ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಪರೀಕ್ಷಾ ಮಾದರಿ ಬದಲಾಯಿಸಬೇಕು, ಕ್ಯಾರಿ ಓವರ್ ಪದ್ಧತಿಗೆ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿ ಫ್ರೀಡಂ ಪಾರ್ಕ್ನಲ್ಲಿ ಎಸ್ಎಫ್ಐ ಪ್ರತಿಭಟನೆ ನಡೆಸಿತು. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳು ದ್ವಿಗುಣಗೊಳ್ಳುತ್ತಿವೆ, ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಕಿರುಕುಳ ನೀಡಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು.
ಬೇಕು. ವಿಟಿ ಯೂನಿವರ್ಸಿಟಿಗೆ ಧಿಕ್ಕಾರ. ಇನ್ನೂರ ತೊಂಬತ್ತು ಕಾಲೇಜು ವಿದ್ಯಾರ್ಥಿ ಬೀದಿ ಪಾಲು ಮಾಡಿರುವ ವಿಟಿ ಯೂನಿವರ್ಸಿಟಿಗೆ ಧಿಕ್ಕಾರ. ಇಂಜಿನಿಯರಿಂಗ್ ವಿದ್ಯಾರ್ಥಿಗೆ ಕ್ಯಾರಿ ಓವರ್ ಪದ್ಧತಿಯನ್ನು ಜಾರಿ ಮಾಡಲೇಬೇಕು. ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ವಿದ್ಯಾರ್ಥಿಗಳನ್ನು ಬೀದಿ ಪಾಲು ಮಾಡುವ ವಿಟಿ ಯೂನಿವರ್ಸಿಟಿಗೆ ಧಿಕ್ಕಾರ.
ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಇಟ್ಕೊಂಡು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ವಿ. ವಿ ಟಿ ಯು ಸೃಷ್ಟಿಸುವಂತ ಸಮಸ್ಯೆಗಳು ಇವತ್ತು ವಿದ್ಯಾರ್ಥಿಗಳನ್ನು ಕೊಲ್ಲುವ ಹಂತಕ್ಕೆ ಕೊಂಡೊಯ್ತಾ ಇದೆ. ವಿದ್ಯಾರ್ಥಿಗಳಿಗೆ ಬ್ಯಾಕಪ್ ಅನ್ನುವಂಥ ಆ, ನೀತಿಯನ್ನ ಮಾಡಿಕೊಂಡು ಕ್ಯಾರಿ ಓವರ್ ಅನ್ನ ಕೊಡದೆ ವಿದ್ಯಾರ್ಥಿಗಳಿಗೆ ದೊಡ್ಡ ಮಟ್ಟದಲ್ಲಿ ಶೈಕ್ಷಣಿಕವಾಗಿ ಒಂದು ಹಗರಣ ಮಾಡುವ ನಿಟ್ಟಿನಲ್ಲಿ ವಿ ಟಿ ಯು ಸಾಗ್ತಾ ಇದೆ. ಇದು ಸಂಪೂರ್ಣವಾಗಿ ಆ, ಖಾಸೀಕರಣಕ್ಕೆ ಬೆಂಬಲಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವಿವತ್ತು ವಿ ಟಿ ಯುನ ನೀತಿಯನ್ನ ವಿರೋಧಿಸ್ತಾ ಇದೀವಿ. ಇವತ್ತು ಕ್ಯಾರಿ ಓವರ್ ಸಿಸ್ಟಮ್ ಅನ್ನ ವಿದ್ಯಾರ್ಥಿಗಳಿಗೆ ಕೊಡಬೇಕು, ಹಾಗೇನೆ ಬ್ಯಾಕಪ್ ಇಯರ್ ಅಂತ ಏನು ಮಾಡಿದಿರಿ ಅದನ್ನ ಕೂಡಲೇ ತೆಗಿಬೇಕು ಅಂತೇಳಿ ಇವತ್ತು ವಿದ್ಯಾರ್ಥಿಗಳೆಲ್ಲ ಒತ್ತಾಯಿಸಿ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಹೋರಾಟವನ್ನ ಕೈಗೊಂಡಿದ್ದೀವಿ. ಬಹುಮುಖ್ಯವಾಗಿರ್ತಕ್ಕಂಥದ್ದು ಇವತ್ತು ಇಂಜಿನಿಯರಿಂಗ್ ಕಾಲೇಜುಗಳು ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂಥ ಇಕ್ವಿಪ್ಮೆಂಟ್ಗಳನ್ನ ಕೊಡ್ತವೆ ಹೊರತು ಅವರಿಗೆ ಸ್ಟ್ರೆಂಥನ್ ಮಾಡಲಿಕ್ಕೆ, ವಿದ್ಯಾರ್ಥಿಗಳನ್ನ ಪ್ರಮೋಟ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಸೃಷ್ಟಿ ಮಾಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು government B T U government ಅಂಡರ್ನಲ್ಲಿ ಬರ್ತದೆ, ಅದಕ್ಕೊಂದು ತನ್ನದೇ ಆಗಿರ್ತಕ್ಕಂಥ ಸ್ಟ್ರಕ್ಚರ್ ಇದೆ. ಆದ್ರೆ ಅದನ್ನ ಬಿಟ್ಟು ಬೇರೆ ಬೇರೆ ಸ್ವಾಯತ್ತ ಕಾಲೇಜ್, ಸ್ವಾಯತ್ತ ಯೂನಿವರ್ಸಿಟಿಗಳಲ್ಲಿ ಇರ್ತಕ್ಕಂಥ ನೀತಿಗಳು ವಿ ಟಿ ಯುನಲ್ಲಿ ಇಲ್ಲ. ಹಾಗಾದ್ರೆ ಇದು ಸಂಪೂರ್ಣವಾಗಿ ಖಾಸೀಕರಣಕ್ಕೆ ಬೆಂಬಲಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮುಂದಾಗಿದೆ. ಇವತ್ತು ಸಿ ಇ ಟಿ ಎಕ್ಸಾಮ್ ಬರೆದು ಬಂದಿರತಕ್ಕಂಥ ವಿದ್ಯಾರ್ಥಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಶುಲ್ಕ ಕೊಟ್ಟು ಕ- ಪಡಿತಾರೆ. ಅದೇ ನೇರವಾಗಿ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗೆ ಕೇವಲ ಐವತ್ತು ಸಾವಿರ ರೂಪಾಯಿದಲ್ಲಿ ಅಡ್ಮಿಷನ್ಸ್ ಅನ್ನು ತಗೊಳ್ತಾರೆ. ಅಂತಂದ್ರೆ ಸಂಪೂರ್ಣವಾಗಿ ಇವತ್ತು ವಿ ಟಿ ಯುನಲ್ಲಿ ಓದುವಂತ ವಿದ್ಯಾರ್ಥಿಯನ್ನ ಆ, ಕಡೆಗಣಿಸಿ ಇವತ್ತು ಮ್ಯಾನೇಜ್ಮೆಂಟ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಾವು ಆ, ಈ ಒಂದು ಡಿಮ್ಯಾಂಡ್ಸ್ ಗಳನ್ನ ಇಟ್ಕೊಂಡು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ನಿಮ್ಮ ಮಾಸಿಕವಾಗಿ ಮಾಡ್ತಾರಲ್ವ, ತಿಂಗಳ ತಿಂಗಳ ಮಾಡ್ತಾರಲ್ವ ಯೂನಿಟ್ ಟೆಸ್ಟ್, ಅದನ್ನಲ್ಲಿ ಇಂಟರ್ನಲ್ಸಲ್ಲಿ ನನಗೆ ಒಂದು ಎಕ್ಸಾಮಿಗೆ ಫಾರ್ಟಿ ಫಾರ್ಟಿಗೆ ತರ್ಟಿ ಏಯ್ಟು, ಫಾರ್ಟಿಗೆ ತರ್ಟಿ ಸಿಕ್ಸು ಈ ಥರ ಬಂದಿರೋ ಸ್ಟೂಡೆಂಟಿಗೆ ನೀವು ಯಾವ ಥರ ನೀವು ಇಷ್ಟು ಕಡಿಮೆ ಕಡಿಮೆ ಮಾರ್ಕ್ಸ್ ಕೊಡ್ತೀರಾ ಅನ್ನೋದು ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ನಾವು ರಿವ್ಯಾಲ್ಯೂಯೇಷನಿಗೆ ಹಾಕಿದ್ರೆ ಸರಿ ಕೊಡ್ತೀರಾ ಮಾರ್ಕ್ಸು, ಒಬ್ರಿಗೆ ಒನ್ ಮಾರ್ಕ್ಸ್ ಕೊಟ್ಟಿದ್ದೀರಾ ಅಂತ ರಿವ್ಯಾಲ್ಯೂಯೇಷನ್ ಹಾಕಿದ್ರೆ ಸಿಕ್ಸ್ಟೀನ್ ಮಾರ್ಕ್ಸ್ ಕೊಟ್ಟಿದ್ದೀರಾ, ಇದು ಎಂತ ನ್ಯಾಯ? ಹದ್ನ ಐವತ್ತಿಗೆ ಹದಿನಾರು ಮಾರ್ಕ್ಸ್ ಬ ಬರೋದು, ಹದ್ ಐವತ್ತಿಗೆ ಒನ್ ಮಾರ್ಕ್ಸ್ ಬರೋದು ಎಷ್ಟು ನ್ಯಾಯ? ಒನ್ ಮಾರ್ಕ್ಸಿಗೆ ನೀವು ಫಸ್ಟ್ ಮಾಡಿದ್ದೀರಾ ಸರಿ ಒಪ್ಕೋತೀವಿ, ನಾವು ರಿವ್ಯಾಲ್ಯೂಯೇಷನ್ ಹಾಕಿದಾಗ ಹದಿನಾರು ಮಾರ್ಕ್ಸ್ ಕೊಡ್ತಾ ಇದ್ದೀರಾ, ಇದು ನೀವು ನೆಟ್ಟಿಗೆ ನೋಡ್ಕೊಳಕ್ ಆಗಲ್ವಾ? ಸರಿ ಇದನ್ನ ಬಿಡಿ. ಇನ್ನೊಂದು ಫೀಸಸ್ ಎಷ್ಟು ಎಷ್ಟೊಂದು ಕಲೆಕ್ಟ್ ಮಾಡ್ತೀರಾ? ಈವನ್ ಈ ಇಯರ್ ಬ್ಯಾಕ್ ಸಿಸ್ಟಮ್ ಇಂದ ಎಷ್ಟೊಂದು ಜೀವನ ಹಾಳಾಗ್ತಾ ಇದೆ ನೋಡಿ ಒಂದ್ಸತಿ.
This whole revaluation,
ಎದಕ್ಕಂದ್ರೆ ಒಂದ್ ಒಂದು ವರ್ಷ ಟೈಮ್ ವೇಸ್ಟ್ ಆಗ್ತಾ ಇದೆ ನಿಮ್ಮಿಂದ. ಸರಿ, ನೀವು ಫೈನಲ್ ಇಯರ್ ಕಳಿಸಿ ನಮ್ಮನ್ನ, ಫೈನಲ್ ಇಯರಿಗೆ further ಕಳಿಸಿ, ನಾವು Four years ಅಲ್ಲೇ ಕಂಪ್ಲೀಟ್ ಮಾಡ್ತೀವಿ.
it has to be given importance whatever the demands of students are. You cannot exclude students in the name of evaluation.
ನಮಗೆ ಏನು ಬೇಕು ಅನ್ನೋದನ್ನ ನಿಮಗೂ ಹೇಳ್ತಾ ಇದೀವಿ ಕೇಳಿ. Because ನಾವು final ಇಯರಿಗೆ ಹೋಗ್ಬೇಕು ಅಂದ್ರೆ ನಮಗೆ ಜಸ್ಟ್ ಈ ಫಸ್ಟ್ ಇಯರ್ ಸಬ್ಜೆಕ್ಟ್ಸ್ ಕ್ಲಿಯರ್ ಆಗಬೇಕಲ್ವಾ?
You cannot make students fail.
ಇವಾಗ ನೀವು ಒಂದು ಇಯರ್ ಕೂಡಿಸ್ತಾ ಇದ್ದೀರಾ, ನೀವು ಅದನ್ನೇ ಫೈನಲ್ ಇಯರು ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಇನ್ನೇ ಇನ್ನೇನಾದ್ರೂ ಇದ್ರೆ ನಮ್ ನಮ್ಮ documents ನೀವೇ ಇಟ್ಕೊಂಡಿದ್ದೀರಲ್ವಾ?
So this V T U, I would just request today,
ಟೆಂತ್ ಕ್ಲಾಸಿಂದ ಇಟ್ಕೊಂಡ್ಬಿಟ್ಟು ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದೀರಲ್ವಾ?
as a fellow citizen, as a fellow sympathizer, as a fellow student activist, to all of you,
ಆ documents ನಿಮ್ಮ ಹತ್ರನೇ ಇಟ್ಕೊಂಡ್ಬಿಟ್ಟು ನಮ್ದು complete ಆಗಿಂದ ನಮ್ಮ documents ಕೊಡಿ, ಅವಾಗ ಒಪ್ಕೋತೀವಿ. ಈ V T U is transparent towards us.
today was a small trailer.
No, the V T U is not transparent today. We demand the justice for the students.
Let's just take that today is a small trailer.
ಇದು ನಾನು ವಿ ಟಿ ಎಕ್ಸಾಮಲ್ಲಿ ಬರ್ದಿರಾಗ ನಂದು First ಸೆಮ್ಮಲ್ಲಿ ಒಂದೇ ಒಂದು ಸಬ್ಜೆಕ್ಟ್ ಫಿಸಿಕ್ಸ್ನ ಫೇಲ್ ಮಾಡಿದ್ದಾರೆ.
Problematic norms of the V T U. After someday, S F I, the students should organize a V T U Chalo
ಆ ಫೇಲ್ ಮಾಡಿರೋ subject ಬಂದ್ಬಿಟ್ಟು ನಂದು ಹತ್ತು ಮಾರ್ಕ್ಸ್ ಬಂದಿದೆ. ಅದೇ ಸಬ್ಜೆಕ್ಟು ನಾನು ಮತ್ತೆ ಸೆಕೆಂಡ್ ಸೆಮ್ಮಲ್ಲಿ ರಿವೇ ರಿವ್ಯಾಲ್ಯೂಯೇಷನ್ ಹಾಕಿದಾಗ ಏಯ್ಟಿ marks ಕೊಟ್ಟಿದ್ದಾರೆ.
from an with the struggle starts today.
ನಾನು ಬಂದ್ಬಿಟ್ಟು ಹತ್ತು ಮಾರ್ಕ್ಸ್ ಕೊಟ್ಟಿದ್ದಾರೆ ನಾನು ಫಸ್ಟ್ನೇ ಸಲ ಬರ್ದಾಗ. ಅದೇ sem ಅದೇ exam ನಾನು Same ಸೆಕೆಂಡ್ನೇ ಸೆಮ್ಮಲ್ಲಿ ಬರ್ದಾಗ ನಾನು ಬಂದ್ಬಿಟ್ಟು
The fire is ignited today. Today it is a small fire. It must become so big that the V T U authority fears it.
ನಾನು ಸೆಕೆಂಡ್ ಸೆಮ್ಮಲ್ಲಿ ಎಕ್ಸಾಮ್ ಬರ್ದಾಗ ನೂರು ಮಾ eighty marks ಕೊಟ್ಟಿದ್ದಾರೆ. ಮತ್ತು ನಾನು ಬಂದ್ಬಿಟ್ಟು ಎಷ್ಟೊಂದು ಸಬ್ಜೆಕ್ಟ್ಸ್ಗಳು ನಾನು ಹಂಡ್ರೆಡಿಗೆ ಹಂಡ್ರೆಡ್ ತೆಗ್ದಿದ್ದೀನಿ, ಹಂಡ್ರೆಡ್ಗೆ ninety plus ತೆಗ್ದಿದ್ದೀನಿ.
It fears the smoke, it fears the fire, it fears the smell, and it is compelled to
so ನನ್ನ ಪ್ರಾಬ್ಲಮ್ ಏನಾಗಿದೆ ಅಂತ ಅಂದರೆ, ನಾನು ಎಲ್ಲರೂ ಪ್ರೈಸ್ ಮನಿ ತಗೊಂತಾ ಇದ್ದಾರೆ, ಜಸ್ಟ್ pass ಆಗಿರೋರೆಲ್ಲ ತಗೊಂತಾ ಇದ್ದಾರೆ. ನಾನೊಬ್ಬ ಟಾಪರ್ ಆಗಿ ನಾನು ಎಷ್ಟೊಂದು ಕಷ್ಟಪಟ್ಟು ಓದಿ ಒಂದು ಮಿಡಲ್ ಮಿಡಲ್ ಕ್ಲಾಸ್ ಬ್ಯಾಕ್ಗ್ರೌಂಡಿಂದ ಬಂದು, ಒಬ್ಬ ರೈತರ ಕುಟುಂಬದಿಂದ ಬಂದು ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದ್ರು ನನಗೆ ಆ, ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ನನಗೆ ಬರಬೇಕಾಗಿರೋ ಪ್ರೈಸ್ ಮನಿನ ನನ್ನ ಇದು ಕ್ಯಾನ್ಸಲ್ ಮಾಡಿದ್ದಾರೆ.
problematic norms that it In general educational are not The B J P-led government,
so ನಾವು ಓದೋ ಹುಡುಗರಿಗೆ ನ್ಯಾಯ ಸಿಗ್ತಾ ಇಲ್ಲ. ಇದು ವಿ ಟಿ ಯು ಎವಲ್ಯೂಷನ್ ಎರರಿಂದನೇ ನನಗೆ ಈ ಥರ ಮೋಸ ಆಗಿದೆ.
they started, they created the problems.
ದಯವಿಟ್ಟು ನನಗೆ ನ್ಯಾಯ ಕೊಡಿಸ್ರಿ. ಇದು ಬಂದ್ಬಿಟ್ಟು ನನಗೆ ನನ್ನ marks ಕಾರ್ಡ್ಗಳೆಲ್ಲ ನನ್ನ ಹತ್ರ Xerox ಇದೆ.
Thousands of public schools are being closed.
ನೈಂಟಿ ಪ್ಲಸ್ಸು ಒಂದು ಏನಿಲ್ಲ ಅಂದ್ರೆ ಒಂದು ಹದಿನೈದು subject ಮೇಲೆ ತೆಗ್ದಿದ್ದೀನಿ, ಹಂಡ್ರೆಡಿಗೆ hundred ತೆಗ್ದಿದ್ದೀನಿ.
Teacher recruitment is in a dismal condition.
ಆದರೂ ನನಗೆ ಪ್ರೈಸ್ ಮನಿಲಿ ನಾನು ಎಲಿಜಿಬಲ್ ಮಾಡಿಲ್ಲ.
Student fees are increasing.
ಒ- ಕೆಲವ್ರದ್ದು ನಮ್ಮ ಜೂನಿಯರ್ಸ್ಗಳದ್ದು, ನನ್ನ ತಮ್ಮದಿರ್ದು ಒಂದು ಸಬ್ಜೆಕ್ಟಿಂದ ಒಂದು ವರ್ಷ ಅವ್ರಿಗೆ ಆ, ಮುಂದಕ್ಕೆ ಓದೋಕ್ಕೆ chance ಕೊಡ್ತಾ ಇಲ್ಲ.
If the Congress government, if Siddaramaiah's government, if Yediyurappa's government is repeating the same thing,
ಅದನ್ನೇ ಎಲ್ಲ ತಲೆಗೆ ತಗೊಂಡು ಈ ಇಯರ್ ಬ್ಯಾಕ್ ಸಿಸ್ಟಮ್ನ ಕ್ಯಾನ್ಸಲ್ ಮಾಡಬೇಕು.
then it does not mean we must not come and tell in front of the media that we oppose it.
ಮತ್ತು ನಮಗೆ S C S T ಅವರಿಗೆ Prize money ಬರಂಗು ಮಾಡಬೇಕು.
You are following the same thing what they do.
ಪ್ರೈಸ್ ಮನಿ ಬರೋದನ್ನ ದಯವಿಟ್ಟು ನಮಗೆ ಮಾಡಿಕೊಡಿ.
So in order to make yourself stand out, in order to tell show people that no, we are different, the Siddaramaiah
ಯಾಕಂದರೆ ಓದೋ ಹುಡುಗರಿಗೆ ಮೋಸ ಆಗಬಾರ್ದು. ಓದೋ ಕ್ಯಾರಿ ಓವರ್ system ಬರಬೇಕು. ಓದೋ ಹುಡುಗರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು. ಓದೋ ಹುಡುಗರಿಗೆ ಮೋಸ ಆದರೆ ನಮ್ಮ ಸರ್ಕಾರ ನಾವು ಏನು ನಂಬಕ್ಕಾಗತ್ತೆ?
so ನಾವು ಎಸ್ ಎಫ್ I ಕಡೆಯಿಂದ ಈ ಒಂದು ಪ್ರತಿಭಟನೆಗೆ ಯಾಕೆ ಕಾಲ್ ಕೊಟ್ಟಿದ್ದೀವಿ ಅಂದರೆ, ಮೇಯ್ನ್ಲಿ ಇದೊಂದು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇಶ್ಯೂ ಆಗಿರೋದ್ರಿಂದ ಆ, ಇದು ತುಂಬಾ ದೊಡ್ಡ ಇಶ್ಯೂ ಆಗಿದೆ.
ಮೆಡಿಕಲ್ಗೆ ಸೆಪರೇಟ್ ಇದೆ, ಜನರಲ್ ಕೋರ್ಸಸ್ಗೆ ಜನರಲ್ ಯೂನಿವರ್ಸಿಟಿಗಳಿದ್ದಾವೆ. ಟೂ ತೌಸಂಡ್ ಟೂನಲ್ಲಿ ಯೂನಿವರ್ಸಿಟಿ ಆಕ್ಟ್ಗೆ ಅಮೆಂಡ್ಮೆಂಟ್ ಮಾಡಿದ್ರು.
ವಿ ಟಿ ಯು ಯೂನಿವರ್ಸಿಟಿ ಕೆಳಗಡೆ ಟೂ ಫಿಫ್ಟಿ ಸಿಕ್ಸ್ ಕಾಲೇಜಸ್ ಬರ್ತವೆ. ಆ ಟೂ ಫಿಫ್ಟಿ ಸಿಕ್ಸ್ ಕಾಲೇಜಸ್ಗಳಲ್ಲಿ ನಡೆಯುತ್ತಿರುವ ಸ್ಕ್ಯಾಮ್ಸ್ ಮತ್ತು ನಡೆಯುತ್ತಿರುವ ಸ್ಟೂಡೆಂಟ್ಸ್ ಪ್ರಾಬ್ಲಮ್ ಬಗ್ಗೆ ನಾವು ಇವತ್ತು ಬಂದಿದ್ದೀವಿ.
ತದನಂತರದಲ್ಲಿ ಏನಾಯಿತು ಅಂದ್ರೆ, ಮೊದಲು ಎಲ್ಲಾ ಕಾಲೇಜುಗಳು ಬ್ಯಾಂಗ್ಳೂರ್ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲೇ ಇರೋದು. Medical, engineering, law, master, M A, M Com, M S C ಎಲ್ಲವೂ ಒಂದೇ ಯೂನಿವರ್ಸಿಟಿ.
ಇದು ತುಂಬಾ ದೊಡ್ಡ ಇಶ್ಯೂ, ಯಾಕಂದ್ರೆ students ಅವ್ರ future ಬಗ್ಗೆ ಭಯ ಪಡ್ತಿದ್ದಾರೆ. ಅವ್ರಿಗೆ ಜಾಬ್ ಟೆನ್ಷನ್ ಇದೆ, ಫ್ಯಾಮಿಲಿ ಟೆನ್ಷನ್ ಇದೆ, ಅವ್ರಿಗೆ ಮಿಡಲ್ ಕ್ಲಾಸ್ ಸ್ಟೂಡೆಂಟ್ಸ್ಗೆ ಎಲ್ಲ ತುಂಬಾನೇ ಟೆನ್ಷನ್ ಇದೆ, ಯಾವ ಥರ ಲೈಫ್ ಲೀಡ್ ಮಾಡಬೇಕು ಅಂತ.
ನಾವು ಪ್ರೊಫೆಷನಲ್ ಯೂನಿವರ್ಸಿಟಿನ ಸೆಪರೇಟ್ ಮಾಡ್ತೀವಿ, ಇನ್ನೊಂದಿಷ್ಟು ಕ್ವಾಲಿಟೇಟಿವ್ ಆಗಿ ಎಜುಕೇಶನ್ ಕೊಡ್ತೀವಿ, ಅದನ್ನ ಡಿಸೆಂಟ್ರಲೈಸ್ ಮಾಡ್ತೀವಿ ಅಂತ ಹೇಳಿ ಲಾ university, engineering university, medical university ಅಂತೇಳಿ ಮಾಡಿದ್ರು.
ಎಷ್ಟೊಂದು ಸ್ಟೂಡೆಂಟ್ಸ್ ಸೂಸೈಡ್ ಮಾಡ್ಕೊಳ್ಳೋಕೆ ಕೂಡ ಸಿದ್ಧರಾಗಿದ್ದಾರೆ. ಇದು ಒಂದು deadly situation ಆಗಿದ್ದಾರೆ ಸಿಚುವೇಶನ್ ಅಲ್ಲಿದೆ.
ಮಾಡಿದ ಮೇಲೆ ಅವರಿಗೆ ಬೇಕಾದಂತಹ ಇನ್ಫ್ರಾಸ್ಟ್ರಕ್ಚರ್ಸ್ ಅನ್ನ ಕೊಡಬೇಕಿತ್ತು.
ಒಂದು ಸ್ಟೂಡೆಂಟ್ ಫ್ಯೂಚರ್ ಈ ದೇಶಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. Study, education is our right.
ಅವ್ರಿಗೆ ಬೇಕಾಗಿರುವಂತಹ
not our privilege.
qualitative Education ಅನ್ನ ಕೊಡಬೇಕಿತ್ತು.
ಅದು ನಮ್ಮ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಆದ್ರೆ ಕೊಡ್ಲಿಲ್ಲ.
ಒನ್ ಪರ್ಸೆಂಟು ಟೆನ್ ಪರ್ಸೆಂಟು ಎಷ್ಟು ಪರ್ಸೆಂಟ್ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆದರೂ ಕೂಡ ಅದು ಅನ್ಯಾಯನೇ.
ಹಿಂದೆ ಯೂನಿವರ್ಸಿಟಿಗಳಲ್ಲಿ ಎಲೆಕ್ಟೆಡ್ ಬಾಡೀಸ್ ಇತ್ತು.
ಆ್ಯಂಡ್ ಸ್ಟೂಡೆಂಟ್ಸ್ಗೆ ಆ ಸಿಸ್ಟಮಿಂದ ಏನು ಬೆನಿಫಿಟ್ಸ್ ಇಲ್ಲ, ಅವ್ರಿಗೆ ತೊಂದರೆ ಆಗ್ತಿದೆ ಅಂದರೆ ಅಂಥ ಸಿಸ್ಟಮ್ ಕೂಡ ಬೇಡ.
ಫಾಲೋ ಆಗ್ತಾ ಇದ್ದೀರಾ? ಎಲೆಕ್ಟೆಡ್ ಬಾಡೀಸ್ ಇರ್ತಾ ಇತ್ತು ಯೂನಿವರ್ಸಿಟಿಯಲ್ಲಿ.
ಅದು ವಿ ಟಿ ಯು ಅರ್ಥ ಮಾಡ್ಕೋಬೇಕು.
ಕಾಲೇಜುಗಳಲ್ಲಿ ಸ್ಟೂಡೆಂಟ್ ಯೂನಿಯನ್ ಇರ್ತಿತ್ತು.
ವಿ ಟಿ ಯು ಅಲ್ಲಿ ಇವ್ಯಾಲ್ಯುಯೇಷನ್ ಸಿಸ್ಟಮ್ ಕರೆಕ್ಟ್ ಆಗಿಲ್ಲ, ಫೇರ್ ಆಗಿ ಇವ್ಯಾಲ್ಯುಯೇಷನ್ ನಡೀತಿಲ್ಲ.
ಯೂನಿವರ್ಸಿಟಿಯಲ್ಲಿ ಎಲೆಕ್ಟೆಡ್ ಸೆನೆಟ್ ಬಾಡಿ ಇರ್ತಿತ್ತು.
ಎಷ್ಟೊಂದು ಸ್ಟೂಡೆಂಟ್ಸ್ ಹೇಳ್ತಿದ್ದಾರೆ ಬಿಲೋ ಟೆನ್ ಮಾರ್ಕ್ಸ್ ಬಂದಿದೆ, ಎಲ್ಲರಿಗೂ ಸೇಮ್ ಮಾರ್ಕ್ಸ್ ಬಂದಿದೆ.
ಸಿಂಡಿಕೇಟ್ ಬಾಡಿ ಇರೋದು, ಕೌನ್ಸಿಲ್ ಅಂತ ಹೇಳಿ ಇರ್ತಾ ಇತ್ತು.
ಇದೆಲ್ಲ ಹೆಂಗೆ ಸ್ಟ್ಯಾಟಿಸ್ಟಿಕಲಿ ಹೆಂಗ್ ಪಾಸಿಬಲ್?
ಆವಾಗ ನಿಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇಂದ ಗೆದ್ದ ರೆಪ್ರೆಸೆಂಟೇಟಿವ್ ಇರ್ತಾ ಇದ್ರು ಯೂನಿವರ್ಸಿಟಿಯಲ್ಲಿ.
ಝೀರೋ ಮಾರ್ಕ್ಸ್ ಕೂಡ ತಗೊಬಂದಿದ್ದಾರೆ. ಟೆಂತ್ ಬೋರ್ಡ್ ಎಕ್ಸಾಮ್ಸ್ ಬರ್ದು, P U C board exams ಬರ್ದು, C E ಟಿನ ಕ್ರ್ಯಾಕ್ ಮಾಡಿ ಎಂಟ್ರೆನ್ಸ್ ಎಕ್ಸಾಮ್ನೆಲ್ಲ ತಗೊಂಡು ಬರ್ತಿದ್ದಾರೆ ಅಂದರೆ what what does the government think?
From engineering graduate ಕಾನ್ಸ್ಟಿಟ್ಯೂನ್ಸಿಯಿಂದ ಒಬ್ರು ರೆಪ್ರೆಸೆಂಟೇಟಿವ್ ಇರ್ತಾ ಇದ್ರು. ಮೆಡಿಕಲ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಒಬ್ರು representative ಇರೋರು. ಅವರು ಈ ಎಲ್ಲಾ ಸಮಸ್ಯೆಯನ್ನ ಫೈಟ್ ಮಾಡ್ತಾ ಇದ್ರು.
ಅವ್ರಿಗೆ ಕೆಪಾಸಿಟಿ ಇಲ್ವಾ? ಅವ್ರ ಕೈಯಲ್ಲಿ ಮಾಡೋಕ್ಕಾಗಲ್ವಾ?
ಈಗ ಯೂನಿವರ್ಸಿಟಿಗಳಲ್ಲಿ after two thousand two university act ಗೆ amendment ಮಾಡಿದ್ಮೇಲೆ ಈ ಎಲ್ಲಾ ಎಲೆಕ್ಟೆಡ್ ಬಾಡೀಸ್ ಅನ್ನ ಅಬಾಲಿಷ್ ಮಾಡಿದ್ದಾರೆ.
ಮಿನಿಸ್ಟರ್ ಹೇಳ್ತಾರೆ ಅವ್ರ engineering is not for everybody ಅಂತ. ಮತ್ತೆ ಎವ್ರಿಬಡಿನ ಇಂಜಿನಿಯರಿಂಗ್ ಅಲ್ಲಿ ಯಾಕೆ ಅಡ್ಮಿಟ್ ಮಾಡ್ಕೋತಿದ್ದಾರೆ? ಒಂದು ಮಿನಿಸ್ಟರ್ ಆದಂಥವ್ರು ಅವ್ರಿಗೆ ಒಂದು ಸ್ವಲ್ಪ ಕಾಳಜಿ ಇರಬೇಕು, ಅವ್ರಿಗೆ ಸ್ವಲ್ಪ ಬುದ್ಧಿ ಇರಬೇಕು.
ನಮ್ ಪರವಾಗಿ ಮಾತಾಡೋದಕ್ಕೆ ನಮ್ ರೆಪ್ರೆಸೆಂಟೇಟಿವ್ಸ್ ಇಲ್ಲ, ಕಾಲೇಜಲ್ಲೂ ಇಲ್ಲ, ಯೂನಿವರ್ಸಿಟಿಯಲ್ಲೂ ಇಲ್ಲ.
ಸ್ಟೂಡೆಂಟ್ ಲೈಫು ಅಂದರೆ ಈ ಸರ್ಕಾರಕ್ಕೆ ಆಗಿರ್ಬೋದು, ಈ ಒಂದು ದೇಶಕ್ಕೆ ಎಷ್ಟು ಇಂಪಾರ್ಟೆಂಟ್ ಅನ್ನೋ ಒಂದು ಕಾಮನ್ ಸೆನ್ಸ್ ಇರಬೇಕು.
ಅವ್ರು ಆಡಿದ್ದೇ ಆಟ. ಇವತ್ತು ನಾವ್ ಯಾಕೆ ಕ್ಯಾರಿ ಓವರ್ ಅನ್ನ ಫೈಟ್ ಮಾಡ್ತಾ ಇದ್ದೀವಿ?
ಅದು ಕಾಮನ್ ಪೀಪಲ್ಗೆ ಇದೆ ಕಾಮನ್ ಸೆನ್ಸ್. ಇಷ್ಟು ಜನ ಸ್ಟೂಡೆಂಟ್ಸ್ ಇಲ್ಲಿ ಸೇರಿದೀವಿ ಅಂದಮೇಲೆ ಅವ್ರು ಅದನ್ನ ಎಷ್ಟು ಇಂಪಾರ್ಟೆಂಟ್ ಅಂತ ತಗೊಂಡು ಇಲ್ಲಿ ಬರಬೇಕಾಗಿತ್ತು ಅವರು.
ಯಾಕೆ ಫೈಟ್, ಯಾಕೆ ಯಾಕೆ ಹೇಳ್ತಾ ಇದೀವಪ್ಪ? ನೀವೇ ಹೇಳಿ, ಯಾಕೆ ಬೇಕು ನಮ್ಗೆ ಕ್ಯಾರಿ ಓವರ್
ಆದರೆ ಅವರು ಅವ್ರ ಮಾವನ ಮಗನ್, ಅವ್ರ ಅಕ್ಕನ ಮಗನ ಮದುವೆ ಅಂತ ಎಲ್ಲ ಮದುವೆ ಅಲ್ಲಿ ಮದುವೆ ಊಟ ತಿನ್ನಕ್ ಹೋಗಿದ್ದಾರೆ ನಮ್ಮ ಮಿನಿಸ್ಟರ್.
ಹೇಳಿ? ನಿಮ್ಗೆ ಏನ್ ಅನ್ನಿಸ್ತದೋ ಹೇಳ್ಬೋದು. ಯಾಕೆ ನಾವು ಕ್ಯಾರಿ ಓವರ್ ಕೇಳ್ತಾ ಇದ್ದೇವೆ
ಸ್ಟೂಡೆಂಟ್ಸ್ ಪ್ರಾಬ್ಲಮ್ಸ್ ಬಗ್ಗೆ ಕೇರ್ ಮಾಡೋದ್ ಬಿಟ್ಟು ಇಂಥ ಮಿನಿಸ್ಟರ್ ಆದ್ರೂ ಯಾಕೆ ಅವ್ರು ರಾಜೀನಾಮೆ ಮಾಡ್ಲಿ ಅವ್ರ ಅಧಿಕಾರಕ್ಕೆ?
ಹೇಳ್ರಿ? ಫೈಟ್ ಮಾಡ್ತಿರೋ ಹುಡುಗರು
ನಮ್ಮ ಸ್ಟೂಡೆಂಟ್ಸ್ ಪ್ರಾಬ್ಲಮ್ನ ಕೇಳದೆ ಇರುವಂತ ಮಿನಿಸ್ಟರ್ ಆದ್ರೂ ನಮ್ಗೆ ಯಾಕೆ ಬೇಕು?
ಯಾಕೆ ಕೇಳ್ತಾ ಇದೀವಿ? ಕ್ಯಾರಿ ಓವರ್ ಬೇಕಲ್ಲ, ಬೇಕಲ್ವಾ?
ಈ ಫೇರ್ ಇವ್ಯಾಲ್ಯೂಯೇಷನ್ ಬೇಕು ನಮಗೆ.
ಯಾಕೆ ಬೇಕು?
ಮತ್ತೆ ಈ ಕ್ಯಾರಿ ಓವರ್ ಸಿಸ್ಟಮ್ ಆಗಿರ್ಬೋದು, ಯಾಕೆ ಇವಾಗ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದಾರೆ?
ಆ
ಫಸ್ಟಿಂದ ಇರಬೇಕಾಗಿತ್ತು ಅಲ್ವಾ?
ವರ್ಷ ವೇಸ್ಟ್ ಆಗದೆ ಇರುತ್ತೆ ಅಂತ ನೋಡಿ.
ಯಾಕೆ ಸಿಲೆಬಸ್ ಚೇಂಜ್ ಮಾಡಲಿ ಅವರು, ಹೊಸ ಹೊಸದು ಹಾಕ್ಲಿ, ರಿ ರಿನ್ಯೂಯಿಂಗ್ ಮಾಡಲಿ ಸಿಲೆಬಸ್ನ. ಎಷ್ಟೋ ವರ್ಷಗಳಿಂದ ಸೇಮ್ ಸಿಲೆಬಸ್ ಹೋಗ್ಬೇಕು ಓದಬೇಕು.
ಕ್ಯಾರಿ ಓವರ್ ಅನ್ನ ಏನ್ ಡಿಮಾಂಡ್ ಮಾಡ್ತಾ ಇದೀವಿ, ಅದರ ಹಿಂದಿನ ವಿದ್ಯಾರ್ಥಿಗಳ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನ
ಆದರೆ ಬಟ್ ಇವಾಗ ಟ್ವೆಂಟಿ ಟ್ವೆಂಟಿ ಟು ಸ್ಕೀಮ್ ಅವ್ರಿಗೆ ಮಾತ್ರ ಈ ಈ ಥರದ ಇಯರ್ ಬ್ಯಾಕ್ ಸಿಸ್ಟಮ್ ಯಾಕೆ? ಕ್ಯಾರಿ ಬ್ಯಾಕ್ ಕ್ಯಾರಿ ಓವರ್ ಕೊಡ್ಲಿ, ಫೋರ್ತ್ ಇಯರ್ ಅಲ್ಲಿ ಕ್ಲಿಯರ್ ಮಾಡ್ಕೊಂತಾರೆ.
ಅರ್ಥ ಮಾಡ್ಕೋಬೇಕು. ಅದನ್ನ ನೀವು ಹೇಳ್ಕೊಳಕ್ ಆಗ್ತಾ ಇಲ್ಲ.
ಒನ್ ಇಯರ್ ವೇಸ್ಟ್ ಆಗೋದು ಬೇಡ. ಆಲ್ರೆಡಿ ಇಂಜಿನಿಯರಿಂಗ್ ಫೋರ್ ಇಯರ್ಸ್ ಇರುತ್ತೆ, ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಆದರೆ ಹೆಂಗೆ ಸ್ಟೂಡೆಂಟ್ಸ್ಗೆ?
ಇವತ್ತು ನಾನು ಬ್ಯಾಂಗ್ಳೂರಲ್ಲಿ Construction Workers Federation of India ಅಂತ ಇದೆ, ಸಿ ಡಬ್ಲ್ಯೂ ಎಫ್ I ಅಂತ.
ಸೊ ಇದೆಲ್ಲ ಸರ್ಕಾರ ತುಂಬ serious ಆಗಿ ತಗೋಬೇಕು. and ಇದು ಒಂದು ಚಿಕ್ಕ ಹೋರಾಟ ಅಷ್ಟೇ. ಇನ್ ಕೇಸ್ ಸರ್ಕಾರ ಏನಾದರೂ ನಮ್ಮ ಮಾತು ಕೇಳಿಲ್ಲ ಅಂದರೆ ಈ ಪ್ರತಿಭಟನೆಗಳು ತುಂಬ all over the districts ನಡೀತವೆ, ಆಲ್ ಓವರ್ ಕರ್ನಾಟಕ ನಡೀತವೆ.
ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅನ್ನ ನಾನು ಆರ್ಗನೈಸ್ ಮಾಡ್ತೀನಿ ಸಿ I T U ಅಡಿಯಲ್ಲಿ. We are organising construction workers in Bangalore, okay?
ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಸರ್ಕಾರ.
ಅದೇ ರೀತಿ ಡೊಮೆಸ್ಟಿಕ್ ವರ್ಕರ್ಸ್ ಅನ್ನ ಆರ್ಗನೈಸ್.